ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಕಲ್ಯಾಣ ಕನಾ೯ಟಕ ಕಲಾವಿದರ ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂತಹ ಕಲಾವಿದ ಹೋರಾಟಗಾರ ಆಗಿರ್ತಕ್ಕಂತಹ ವಿಜಯಕುಮಾರ್ ಸೋನಾರೆ ಬೀದರ್ ರವರ ನಲವತ್ತೊಂಬತ್ತು ಮುಗಿತು ಇವತ್ತು ಐವತ್ತನೇ ವರ್ಷದ ವಸಂತದಲ್ಲಿ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅವರಿಗೆ ಇವತ್ತು ನಾವು ಅಂಬಿಗರ ಚೌಡಯ್ಯ ಸೇನೆಯ ವತಿಯಿಂದ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ, ಕನ್ನಡಿಗರ ವತಿಯಿಂದ, ಸಂಪಾದಕ ವತಿಯಿಂದ, ವರದಿಗಾರ ವತಿಯಿಂದ ತುಂಬು ಹೃದಯದ ಅವರಿಗೆ ಶುಭಾಶಯಗಳನ್ನು ಕೊಡ್ತಾ ಇದ್ದೇವೆ. ದೇವರವರಿಗೆ ಆಯುಷ್ಯ, ಆರೋಗ್ಯ, ಅಷ್ಟ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಮನವಿಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಜೊತೆ ಸಂಪಾದಕ ಇರ್ತಕ್ಕಂಥ ಸ್ವಾಮೀಜಿಯವರಿದ್ದಾರೆ, ನಮ್ಮ ಮಾರುತಿ ಮಾಸ್ಟರ್ ಸಿರ್ಸಿಯವರಿದ್ದಾರೆ, ನಮ್ಮ ವಿಜಯಕುಮಾರ್ ಬಂಡೆಯವರಿದ್ದಾರೆ, ಪ್ರಶಾಂತ್ ಶಶಿ ಬಾವಿಕಟ್ಟಿ ಇದ್ದಾರೆ, ನಮ್ಮ ಪತ್ರಕರ್ತ ಮತ್ತು ಅಂಬಿಗರ ಚೌಡಯ್ಯ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಸುನೀಲ್ ಬಕ್ಕಪ್ಪ ಬಾವಿಕಟ್ಟಿದ್ದಾರೆ. ಇವತ್ತು ದೂರದರ್ಶಿ ಪತ್ರಿಕೆ ಸಂಪಾದಕ ಪ್ರದೀಪ್ ಅಮರ್ ಅವರಿದ್ದಾರೆ. ಗಂಟೆ ಪತ್ರಿಕೆ ಕಲಿಯುಗದ ಕೂಗು ಪತ್ರಿಕೆ ಸಂಪಾದಕ ಶರದ್ ಗಂಟೆ ಜನೋಳ ಅವರಿದ್ದಾರೆ. ನಾರಾಯಣ ಎಕ್ಸ್ಪ್ರೆಸ್ ಪತ್ರಿಕೆ ಮತ್ತು ಯೂಟ್ಯೂಬ್ ಚಾನೆಲ್ನ ಎಂ ಪಿ ಮುದಾಳೆ ಚಿಪ್ಪೇಟ್ ಅವರಿದ್ದಾರೆ. ನಾನು ನಾಗಶೆಟ್ಟಿ ಧರ್ಮಾಪುರ್ ಪತ್ರಕರ್ತನು, ಚಂದು ಹಳಿಕೆಡ್ಕರ್ ಪತ್ರಕರ್ತರು, ಮಲ್ಲಿಕಾರ್ಜುನ್ ಪಾಟೀಲ್ ಅವರಿದ್ದಾರೆ. ಎಲ್ಲರೂ ಸೇರಿ ಇವತ್ತು ಅವರಿಗೆ ಇಡೀ ಬೀದರ್ ಜಿಲ್ಲೆಯ ಲೋಕಸಭೆಯ ಇಪ್ಪತ್ತೊಂದು ಲಕ್ಷ ಮತದಾರರ ಪರವಾಗಿ, ಕನ್ನಡ ಪರವಾಗಿ ತುಂಬ ಹೃದಯದವರಿಗೆ ಶುಭಾಶಯ ಕೋರ್ತಾ ಇದ್ದೇವೆ.
ಸ್ನೇಹಿತರು ಹಾಗೂ ಅಣ್ಣಕ್ಕಿಂತ ಹೆಚ್ಚಿಗಾಗಿ ನಮ್ಮ ಸೋನಾರಿ ಅಣ್ಣವ್ರಿಗೆ ಗೊತ್ತು, ಬೀದರ್ ಜಿಲ್ಲೆದಾಗ ಪ್ರತಿಯೊಂದು ಸಣ್ಣ ಹುಡುಗ ದೊಡ್ಡ ತನಕ ಕೊಂಡಾಡಿತಾರ. ಸೋನಾರಿ ಅಣ್ಣವ್ರು ಅಂದ್ರು ಆ ಸೂರ್ಯ ಚಂದ್ರ ಪ್ಲೇ ಅಂತಾರ. ಅವ್ರ ಬರ್ಡೇ ಮಾಡ್ಬೇಕಂದ್ರೆ ನಾವೆಲ್ಲ ಬಹಳ ಖುಷಿದಾಗಿದ್ದೆವು. ಅದಕ್ಕೆ ಸೋನಾರಿ ಅಣ್ಣರಿಗೆ ಜನ್ಮದಿನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಕೊಡ್ತೇವೆ. ಸೋನಾರಿ ಅಣ್ಣವ್ರು ಇನ್ನೂ ಹೆಚ್ಚಿಗೆ ಬೆಳಿಬೇಕು, ಮುಂದಿನ ದಿನದಲ್ಲಿ ಜಡ್ ಪಿ ಮೆಂಬರ್ ಆಗ್ಬೇಕಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಸೋನಾರಿ ಅಣ್ಣಂದರು ಪ್ರತಿಯೊಬ್ಬರು ಬಾಯ್ದಾಗ ಹೆಸರು ಅಂತ ಹೆಸರು ಮಾರ್ಗದರ್ಶನ ನಾವು ಕೂಡ ಬೆಳಿಬೇಕು ಮುಂದಿನ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನನ್ನ ಹೆಸರು ವಿಜಯ್ ಕುಮಾರ್ ಬಂಡೆ. ಜೈ ಜೈ ಕರ್ನಾಟಕ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.